ಚೌಕಾಬಾರ ಆಟ ಆಡುತ್ತಾ ಮಗ್ನರಾಗಿದ್ದಾರೆ ಹರಿಣಿ, ದೀಪು ಮತ್ತವರ ತಂದೆ ತಾಯಿ. ದೀಪು, ನನ್ಗೀಗ ಮೂರು, ಒಂದು ಅಥವಾ ನಾಲ್ಕು ಬಿದ್ರೆ ಸಾಕು, ನಿನ್ ಕಾಯಿ ಮನೆಗೆ. ಹೇಗ್ ಗರ ಹಾಕ್ತೀನಿ ನೋಡು. ಅಯ್ಯೋ, ಎರಡು ಬಿತ್ತಲ್ಲೋ. ಅಬ್ಬಾ, ನನ್ನ ಹಣ್ಗಾಯಿ ಸೇಫ್ ಆಯ್ತು ಸದ್ಯ. ಈಗ್ಲೇ ಮೂರು ಹಾಕೊಂಡು ಮೊದ್ಲು ಹಣ್ಣು ಮಾಡ್ಕೊಳ್ತೀನಿ. ಓ, ಬಿತ್ತು ಮೂರು. ಅಮ್ಮ, ನೆಕ್ಸ್ಟ್ ನೀನು ಹಣ್ಣು ಮಾಡು, ಇಲ್ಲ ಅಂದ್ರೆ ಈ ಹರಿಣಿ ಬೇಗ ಬಂದ್ಬಿಡ್ತಾಳ ಆಮೇಲೆ. ಹ್ಞೂ ಕಣೋ, ಕಷ್ಟಪಟ್ಟು ಎಲ್ರಿಂದ ತಪ್ಪಿಸ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಈಗ ಒಂದು ಗರ ಬಿದ್ದರೆ ಸಾಕು ನೋಡು ಹಣ್ಣು. ಅಯ್ಯೋ ಇಲ್ಲ, ಬೀಳಲಿಲ್ಲ. ಈಗ ನೇನು ಮಾಡೋದು? ಘಟ್ಟ ಸೇರ್ತೀನಿ ಬಿಡು, ನೋಡೋಣ ನೆಕ್ಸ್ಟ್ ಚಾನ್ಸ್. ಎಲ್ಲ ಒಂದೊಂದು ದಾರೀಲಿ ಒಳಗೆ ಹೋಗೇ ಬಿಟ್ರಿ, ನಾನೇನು ಮಾಡ್ಲಪ್ಪ? ಓ, ನೋಡಿದ್ಯಾ, ಒಟ್ಟಿಗೆ ಎಂಟು ಬಿತ್ತು. ನಾನು ಹಾರ್ಕೊಂಡು ಬಂದೆ ಒಳಗೆ. ಈಗ ಇನ್ನೊಂದು ಗರ ಚೆನ್ನಾಗಿ ಬಿದ್ದರೆ ಆಯಿತು, ನನ್ನ ಆಟ ಮುಗೀತು. ಹೀಗೆ ನಾಲ್ಕು ಜನ ಚೌಕಾಬಾರ ಆಟದಲ್ಲಿ ನಾ ಮುಂದು ತಾ ಮುಂದು ಅಂತ ಅವರವರ ಗರಗಳ ಅನುಸಾರ ಆಟದಲ್ಲಿ ಮುಂದುವರಿಯುತ್ತಾ ತಮ್ಮ ತಮ್ಮ ಕಾಯಿಗಳನ್ನು ಹಣ್ಣು ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಾರೆ. ಈ ಆಟ ಆಡ್ತಾ ಆಡ್ತಾ ದೀಪು, ಹರಿಣಿ, ನನಗೆ ಡಿ ವಿ ಗುಂಡಪ್ಪನವರ ಕಗ್ಗ ಒಂದು ನೆನಪಾಗ್ತಾ ಇದೆ. ಯಶಸ್ಸಿನ ಗುರಿ ಒಂದೇ, ಆದರೆ ಅದನ್ನು ತಲುಪುವ ದಾರಿಗಳು ಹಲವು ಅಂತ ಬಹಳ ಚೆನ್ನಾಗಿ ಅದರಲ್ಲಿ ಅವರು ಬರ್ತಿದ್ದಾರೆ. ಅದೇ ರೀತಿ ನಾವು ಅಷ್ಟೇ ಬೇರೆ ಬೇರೆ ದಾರಿ ಮಾಡಿಕೊಂಡು ನಮ್ಮ ಕಾಯಿಗಳನ್ನು ಹಣ್ಣು ಮಾಡಿಕೊಂಡು ಆಟ ಗೆಲ್ಲುವ ತವಕದಲ್ಲಿ ಸಾಕ್ತಾ ಇದ್ದೀವಿ ಅಲ್ವೇ? ಕಗ್ಗ: ಮೇರು ಪರ್ವತಕಿಹವು ನೂರೆಂಟು ಶಿಖರಗಳು, ದಾರಿ ನೂರಿರಬಹುದು, ನಿಲುವ ಕಡೆ ನೂರು, ಸಾರು ನೀಂ ಯಾತ್ರಿಕರಿಗೆಲ್ಲ ಕೆಳೆಯಾಗಿರುತೆ, ಮೇರು ಸಂಸ್ಕೃತಿಯೇ ಬಲ ಮಂಕುತಿಮ್ಮ. ಪದಗಳ ಅರ್ಥ: ಮೇರು ಉನ್ನತ ಅಥವಾ ಮುಖ್ಯ, ಪರ್ವತಕಿಹವು ಪರ್ವತಕ್ಕೆ, ಇಹವು ಅಂದರೆ ಇವೆ, ಸಾರು ನಡೆ, ಕೆಳೆಯಾಗಿರುತೆ ಕೆಳೆ ಅಂದರೆ ಸ್ನೇಹಿ, ಆಗಿ ಇರುತೆ ಅಂದರೆ ಇರುತ್ತ, ಸಂಸ್ಕೃತಿ ಸ್ಮರಣೆ ಅಥವಾ ಪ್ರೀತಿಯಿಂದ ನೆನಪಿಸಿಕೊಳ್ಳುವುದು. ವಾಚ್ಯಾರ್ಥ: ಪರ್ವತಕ್ಕೆ ನೂರಾರು ಶಿಖರಗಳು, ಮೇಲಕ್ಕೇರಲು ನೂರಾರು ದಾರಿಗಳು ಮತ್ತು ನೂರಾರು ನಿಲುಗಡೆಗಳು ಇರುತ್ತವೆ. ಎಲ್ಲ ಯಾತ್ರಿಕರ ಜೊತೆಯಲ್ಲಿ ನಾವು ನೀವು ಸಾಗಬೇಕು. ಗುರಿಯನ್ನು ತಲುಪುವ ಆಕಾಂಕ್ಷೆಯೇ ನಮ್ಮನ್ನು ಹೆಜ್ಜೆ ಹೆಜ್ಜೆಗೆ ಹುರಿದುಂಬಿಸುತ್ತದೆ. ಪ್ರಪಂಚದಲ್ಲಿ ಹಲವಾರು ಕ್ಷೇತ್ರದಲ್ಲಿ ಅಸಂಖ್ಯಾತ ಸಾಧಕರಿದ್ದಾರೆ. ಕೆಲವರು ಸಂಗೀತದ ಮೂಲಕ, ಕೆಲವರು ಸಾಹಿತ್ಯದ ದಾರಿಯಿಂದ, ಇನ್ನು ಕೆಲವರು ಕಲಾವಿದರಾಗಿ ನಟನೆಯ ಮೂಲಕ, ಓದಿನ ಮೂಲಕ, ತ್ಯಾಗದಿಂದ, ಸಹಕಾರದಿಂದ, ಪ್ರೇಮದಿಂದ ತಮ್ಮ ತಮ್ಮ ಜೀವನದಲ್ಲಿ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಅವರವರದ್ದೇ ಮಾರ್ಗ. ಅವರೆಲ್ಲ ತಮ್ಮ ಒಂದೊಂದೇ ಮೆಟ್ಟಿಲನ್ನು ಏರುತ್ತಾ ಬೆಳವಣಿಗೆಯ ಹಂತದಲ್ಲಿ ಅಲ್ಲಲ್ಲಿ ನಿಂತು ಸುಧಾರಿಸಿಕೊಂಡು ಯಶಸ್ಸಿನ ಶಿಖರಗಳನ್ನು ಏರಿದ್ದಾರೆ. ಇದರರ್ಥ, ಸಾಧನೆಯ ಶಿಖರಕ್ಕೆ ಹಲವಾರು ದಾರಿಗಳು. ಯಾವ ದಾರಿಯೂ ಸಣ್ಣದಲ್ಲ, ಯಾವುದೂ ದೊಡ್ಡದಲ್ಲ. ಪ್ರತಿಯೊಬ್ಬರೂ ತಮ್ಮ ಪ್ರತಿಭಾಶಕ್ತಿಯನ್ನು, ಆಸಕ್ತಿಯನ್ನು, ಪ್ರೇರಣೆಯನ್ನು ಬಳಸಿಕೊಂಡು ಬೆಳೆಯುತ್ತಾರೆ ಎಂಬುದಾಗಿ ಈ ಕಗ್ಗದ ಕಿವಿಮಾತು.